Hi hello, welcome back to Amulya Ammu YouTube channel. ತುಂಬ ದಿನದ ನಂತರ ಪರ್ಸ್ನಲ್ ವ್ಲಾಗ್ನ ಮಾಡ್ತಿದ್ದೀನಿ, ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ಇವತ್ತೇನು ಸ್ಪೆಷಲ್ ಅಂತ ಹೇಳಿದ್ರೆ, ನಮ್ಮ ಬೇಬಿಗೆ 8 ಮಂತ್ಸ್ ಕಂಪ್ಲೀಟ್ ಆಗಿ 9 ಮಂತ್ಸ್ ರನ್ ಆಗ್ತಿದೆ ಇವತ್ತು. ಇವತ್ತಿನ ದಿನ ಅದೇ ಸ್ಪೆಷಲ್ಲು. ಮಂಡೇ ಆಗಿರೋದ್ರಿಂದ ಮಾರ್ನಿಂಗೇ ಪೂಜೆ ಎಲ್ಲ ಮುಗಿಸಿ ಇವತ್ತು ಸ್ಪೆಷಲ್ ಡೇ ಆಗಿರೋದ್ರಿಂದ ವ್ಲಾಗ್ ಮಾಡೋಣ, ರೆಕಾರ್ಡ್ ಮಾಡಿ ಇಟ್ಕೊಳ್ಳೋಣ ಅಂತ ಅನ್ನಿಸ್ತು, ಅದರಿಂದ ಮಾಡ್ತಿದ್ದೀನಿ. ಮೊದಲಿಗೆ ನನ್ನ ವೀಡಿಯೋ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ಇವತ್ತೇನೇನು ಕೆಲಸ ಮಾಡಿದೆ ಅದನ್ನು ತೋರಿಸ್ತೀನಿ. ಈಗ ಈ ರಂಗೋಲಿ ಹಾಕ್ತೆ. ಇದನ್ನ ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡಿ ಹಾಕಿದ್ದು, ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೇನೆ ಈ ರಂಗೋಲಿ ಹಾಕ್ತೆ. ಹಾಗೆ ನೋಡಿ, ನಮ್ಮ ಮನೆ ಎಂಟ್ರೆನ್ಸು ಆಲ್ರೆಡಿ ಪೂಜೆ ಎಲ್ಲ ಮಾಡಿದ್ದೀನಿ. ನಮ್ಮನೇಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಎವ್ರಿ ಡೇ ನಾವು ಪೂಜೆ ಮಾಡೇ ಮಾಡ್ತೀವಿ. ನಾನು ಅಥವಾ ನಮ್ಮ ಅತ್ತೆ ಇಬ್ಬರಲ್ಲಿ ಒಬ್ಬರು ಕೂಡ ಸ್ಕಿಪ್ ಮಾಡ್ದೇನೆ ಆಲ್ಟರ್ನೇಟಿವ್ ಆಗಿ ಮಾಡ್ತಾನೆ ಇರ್ತೀವಿ ಇಬ್ರು ಎವ್ರಿ ಡೇ. ಇದು ನೋಡಿ ನಮ್ಮ ಮನೆ ವೆಂಕಟರಮಣ ಸ್ವಾಮಿ ಫೋಟೋ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ದೇವ್ರ ಮನೆಗೆ ಇದೇ ಲುಕ್ಕು. ನೋಡಿ ನಮ್ಮ ಬೇಬಿ ಎಷ್ಟು ಕ್ಯೂಟಾಗಿ ನಗ್ತಾ ಇದೆ ಅಂತ ಹೇಳ್ಬಿಟ್ಟು, ಇದಕ್ಕೇನೆ 8 ಮಂತ್ಸ್ ತುಂಬಿ 9 ಮಂತ್ಸ್ ರನ್ ಆಗ್ತಿದೆ ಇವತ್ತು. ಎಷ್ಟು ಕ್ಯೂಟಾಗಿ ನಗ್ತಿದೆ ನಮ್ಮ ಬೇಬಿ. ನೋಡಿ ಗೈಸ್, ಎತ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದಾಳೆ. ಇವಾಗ ನೋಡಿ ಸ್ಮೈಲ್ ಮಾಡ್ತಾಳೆ ಅಮ್ಮ ಎತ್ಕೊಂಡ್ಮೇಲೆ. ಇದು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ. ಇನ್ನೂ ಇದಕ್ಕೆ ಸ್ನಾನ ಕೂಡ ಮಾಡಿಸಿಲ್ಲ, ನಾನಷ್ಟೇ ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಇವತ್ತು ಮಂಡೇ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಕೆಲಸ, ಅದು ಅಲ್ಲದೆ ನಾನು ತುಂಬ ಲೇಟಾಗಿ ಎದ್ದೆ. ನಮ್ಮ ಅತ್ತೆನೇ ಆಲ್ಮೋಸ್ಟ್ ಕೆಲಸ ಎಲ್ಲ ಮಾಡಿದ್ರು ಇವತ್ತು. ಅದರಿಂದ ಸ್ನಾನ ಮಾಡಿ ಪೂಜೆ ಅಷ್ಟೇ ಮುಗಿಸಿ ಇವಾಗಷ್ಟೇ ತಿಂಡಿ ತಿಂದೆ. ನಮ್ಮ ಬೇಬಿಗೂ ಕೂಡ ಊಟ ಎಲ್ಲ ಆಯಿತು. ಈಗ ಸ್ನಾನ ಮುಗಿಸಿ ಇವಳಿಗೆ ಡಿಮಾರ್ಟಿಂದ ಹೊಸ ಬಟ್ಟೆ ತೊಗೊಬಂದಿದ್ವಿ. 8 ಮಂತ್ಸ್ ರನ್ ಆಗ್ತಿರೋದ್ರಿಂದ ನಾವು ಎವ್ರಿ ಮಂತು ಕೂಡ ಹೊಸ ಬಟ್ಟೆ ಸ್ವೀಟ್ಸ್ ತೊಗೊಂಬಂದು ಸೆಲೆಬ್ರೇಟ್ ಮಾಡಿದ್ದೀವಿ. ಅದಕ್ಕೆ 1 ಇಯರ್ ತನಕ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೀವಿ. ನೋಡಿ ಕ್ಯೂಟ್ ಕಾಣಿಸ್ತಿದ್ದಾಳೆ ನನ್ನ ಮಗಳಿವತ್ತು. ಕ್ಯೂಟಿ ಬೇಬಿ, ಸ್ನಾನ ಮಾಡಿಸಿಲ್ಲ ಆದರೂ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ ಅಂತ ನನ್ನ ಕಣ್ಣಿಗೆ ಕಾಣಿಸ್ತಿದೆ. ಗೈಸ್, ಮನೆ ಹತ್ರನೇ ಹೂವಿನವ್ರು ಬಂದಿದ್ದರು. ನಾನು ಒಳಗೋಗಿ ನಮ್ಮ ಅತ್ತೆನ ಕೇಳಿಕೊಂಡು ಬಂದು ತಗೊಳ್ಳೋಣ ಅಂತ ಹೇಳೋಷ್ಟರಲ್ಲಿ ಅವ್ರು ಹೊರಟೆ ಹೋಗ್ಬಿಟ್ಟಿದ್ದಾರೆ. ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀನಿ ಮನೆಗೆ. ನೆನೆ ಹೂವಿನ ರೇಟು ಮತ್ತೆ ಜಾಸ್ತಿ ಆಗಿಬಿಟ್ಟಿದೆ. ಕಾಲು ಕೆಜಿ 30 ರುಪೀಸ್ ಇತ್ತು, ಇವಾಗ ಮತ್ತೆ ಕಾಲು ಕೆಜಿ 50 ರೂಪಾಯಿ ಆಗಿಬಿಟ್ಟಿದೆ. ಕೇಳ್ಕೊಂಡು ಒಳಗಿಂದ ಹೊರಗೆ ಬರೋಣ ಅನ್ನೋಷ್ಟರಲ್ಲಿ ಆಲ್ರೆಡಿ ಹೊರಟೆ ಹೋಗ್ಬಿಟ್ಟಿದ್ದಾರೆ. ಈಗ ಮನೆಗೆ ಹೋಗ್ತಾ ಇದ್ದೀನಿ ನಡ್ಕೊಂಡು. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ರಂಗೋಲಿ ಹಾಕ್ಬಿಟ್ಟು ಬಣ್ಣ ಕೂಡ ಫಿಲ್ ಮಾಡಿದ್ದಾರೆ ಇನ್ಸೈಡು. ಗಿಡಗಳು ನೋಡಿ, ಇಲ್ಲೆಲ್ಲ ಸೈಡಲ್ಲೆಲ್ಲ ಗಿಡಗಳು ಹಾಕೊಂಡಿದ್ದಾರೆ. ಇಲ್ಲೂ ಇದೆ ಸ್ವಲ್ಪ ಗಿಡಗಳು, ಮತ್ತೆ ಒಳಗಡೆ ಇದೆ. ಇಲ್ಲಿ ನೋಡಿ, ನಾನೇನೆ ಊರಿಂದ ಈರುಳ್ಳಿ ತೊಗೊಬಂದಿದ್ವಿ ಅಂತ ಹಾಕಿದೆ, ಬಟ್ ಈರುಳ್ಳಿ ಎಲ್ಲ ಚೆನ್ನಾಗಿ ಬಂತು. ಇದ್ರೊಳಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೆ, ಹೆಗ್ಣ ಬಂದು ಎಲ್ಲ ತಿನ್ಕೊಂಡು ಹೋಗ್ಬಿಟ್ಟಿದೆ. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿದೆ. ತುಂಬ ಬೇಜಾರಾಯಿತು ನೋಡಿದಾಗಂತೂ. ಬಟ್ ಹೋಗ್ಲಿ ಬಿಡಿ, ಹೆಗ್ಣ ತಾನೇ ತಿಂದಿದ್ದು, ವೇಸ್ಟ್ ಆಗಲಿಲ್ವಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ಇದ್ರೊಳಗಡೆ ಒಂದು ಎಲೆ ಗಿಡ ಕೂಡ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬರ್ತಿದೆ ಎಲೆ ಅಂತೂ. ನೋಡಿ ಎಷ್ಟು ಹಸಿರಾಗಿ ಎಷ್ಟು ಚೆನ್ನಾಗಿದೆ, ಎಳೆ ಎಲೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಸ್ವಲ್ಪ ಶೋ ಪೀಸಸ್ ಕೂಡ ಹಾಕಿದ್ದಾರೆ. ಇಲ್ಲೊಂದು ರೋಸ್ ಗಿಡ ಇದೆ, ಮತ್ತು ಇನ್ನೂ ಒಳಗಡೆ ಸ್ವಲ್ಪ ತುಂಬ ಗಿಡಗಳಿದೆ, ಅದನ್ನ ಇನ್ನೊಂದು ದಿನ ತೋರಿಸ್ತೀನಿ.
ಇನ್ನು ತಲೆ ಆರಿಸ್ಕೋಬೇಕು. ಪಾಪು ನೋಡಿದ್ರೆ ಯಾಕೋ ಇವತ್ತು ಮಲಗ್ತಾನೆ ಇಲ್ಲ, ಯಾಕೆ ಅಂತಲೇ ಗೊತ್ತಿಲ್ಲ. ಇಷ್ಟೆಲ್ಲ ಆಲ್ರೆಡಿ ನಿದ್ದೆ ಮಾಡಿ ಎದ್ದೇಳ್ತಿದ್ಲು, ಇವತ್ತು ಯಾಕೋ ಮಲಗ್ತಾನೆ ಇಲ್ಲ ಅವಳು. ವೆಯ್ಟ್ ಮಾಡ್ತಾ ಇದ್ದೀನಿ ಮಲಗಲಿ, ಆಮೇಲೆ ತಲೆ ಆರಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ನೋಡಿ ಗೈಸ್, ಇವಾಗ ಅವಳಿದ್ದ ಅವಳೇ ನಿಂತ್ಕೊತಾ ಇದ್ದಾಳೆ. ನನ್ನ ಮಗಳು ಫೈನಲಿ ನಿಲ್ಲೋ ಥರ ಆಗಿದ್ದಾಳೆ. ಸ್ವಲ್ಪ ಸಪೋರ್ಟಿಗೆ ಸೋಫಾನ ತಗೊತಾಳೆ ನೋಡಿ, ನಿಂತ್ಕೊಂತಾಳೆ. ಆಮೇಲೆ ಅವಳೇ ಕೂತಿದ್ದು ಸಡನ್ಲಿ ಎದ್ದು ನಿಲ್ತಿದ್ದಾಳೆ. ತುಂಬಾ ಖುಷಿ ಆಗ್ತಿದೆ. 8 ಮಂತ್ಸ್ ಕಂಪ್ಲೀಟ್ ಆಯಿತು. ಜೊತೆಗೆ ಅವಳ ಕಾಲ ಮೇಲೆ ಅವಳೇ ನಿಲ್ಲೋ ಥರ ಆಗ್ತಿದ್ದಾಳೆ ಫೈನಲಿ. ಹೋಮ್ ಮೇಡ್ದು ಧೂಪ ಕೂಡ ಪ್ರಿಪೇರ್ ಮಾಡಿದ್ದೆ. ಸ್ವಲ್ಪ ಒಣಗಿಸೋಣ ಬಿಸಿಲಲ್ಲಿ ಅಂತ ಅಂದ್ಬಿಟ್ಟು ನೋಡ್ತಿದ್ರೆ ಬಿಸಿಲೇ ಇಲ್ಲ ಇವತ್ತು, ಏನಕ್ಕೆ ಅಂತಲೇ ಗೊತ್ತಿಲ್ಲ. ಒಂಥರ ತುಂಬ ಗಾಳಿ ಇದೆ, ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಿದೆ. ಅದಕ್ಕೆ ಇವಾಗ ಹಾಕೋಣ ಅಂತ ಬಂದೆ. ಹಾಗೆ ಸ್ವಲ್ಪ ತಲೆನೂ ಕೂಡ ಒಣಗಿಸ್ಕೊಳ್ಳೋಣ, ತುಂಬ ತೇವ ಇದೆ, ಆಮೇಲೆ ತಲೆನೋವು ಬಂದ್ಬಿಡುತ್ತೆ ಅಂತ ಹೇಳಿಬಿಟ್ಟು. ಪಾಪುನು ಕೂಡ ಮಲ್ಕೊಂಡಿದ್ದಾಳೆ ಇವಾಗ, ಆರಾಮಾಗಿ ತಲೆಯೆಲ್ಲ ಆರಿಸ್ಕೊಬೋದು. ನಾನು ಇನ್ನೊಂದು ಹೇಳಬೇಕು, ಈಗ ಲೈಕ್ ಬಾಣಂತನದಲ್ಲಿ ಎಲ್ಲರಿಗೂ ತುಂಬಾ ತಲೆ ಕೂದಲು ಉದುರುತ್ತೆ, ಅದು ಇದು ಅಂತ ಕಂಪ್ಲೇಂಟ್ಸ್ ಹೇಳ್ತಾರೆ. ಬಟ್ ನನಗೆ ಈ ಟೈಮಲ್ಲಿ ತುಂಬಾ ಚೆನ್ನಾಗಾಗಿದೆ ಹೇರು, ಅದು ದಪ್ಪಕ್ಕೆ ಕೂಡ ಆಗಿದೆ. ಯಾಕೆ ಅಂತಲೇ ಗೊತ್ತಿಲ್ಲ. ಇಷ್ಟು ದಪ್ಪ ಬಿಫೋರ್ ಯಾವಾಗಲೂ ಇರಲಿಲ್ಲ ನನ್ನ ತಲೆ ಕೂದಲು, ಇವಾಗ ಸ್ವಲ್ಪ ಜಾಸ್ತಿನೇ ದಪ್ಪಕ್ಕಾಗಿದೆ. ತುಂಬಾ ಹೆಲ್ದಿಯಾಗಿ ಕೂಡ ಕಾಣಿಸುತ್ತೆ ಹೇರು. ಬಟ್ ನಮ್ಮ ಅತ್ತೆದು ಯಾಕೋ ತಲೆ ಕೂದಲೆಲ್ಲ ಉದುರೋಗ್ತಿದೆ. ಅದಕ್ಕೆ ನಮ್ಮ ಅತ್ತೆ ಹೇಳ್ತಿರ್ತಾರೆ, ಮಗು ಏನೋ ಕೇಳ್ಕೊಂಬರುತ್ತಂತಲ್ಲ ಹೊಟ್ಟೆ ಒಳಗಡೆ ಇದ್ದಾಗ, ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಹೇಳ್ಬಿಟ್ಟು. ನಮ್ಮ ಪಾಪು ಎಲ್ಲೋ ಅಜ್ಜಿದು ತಲೆ ಕೂದಲು ಕೊಡ್ತೀನಿ ಅಂತ ಕೇಳ್ಕೊಬಂದ್ಬಿಟ್ಟಿದೆ. ಅದಕ್ಕೆ ನನ್ನ ತಲೆ ಕೂದಲೆಲ್ಲ ಉದುರೋಗ್ತಿದೆ ಅಂತ ನಮ್ಮ ಅತ್ತೆ ಹೇಳ್ತಿರ್ತಾರೆ. ಬಟ್ ನನ್ನ ಹೇರು ಬಿಫೋರ್ ಕಂಪೇರ್ ಮಾಡಿದ್ರೆ ಇವಾಗ ತುಂಬಾ ಚೆನ್ನಾಗಿದೆ. ನೀವೇ ನೋಡ್ತಿದ್ದೀರಾ ನೋಡಿ, ಲಾಂಗ್ ಕೂಡ ಕಾಣಿಸ್ತಿದೆ. ನಾನು ಸ್ವಲ್ಪ ಟ್ರಿಮ್ ಮಾಡಿಸ್ತಾನೆ ಇರ್ತೀನಿ, ಹೇರ್ ಕಟ್ ಮಾಡಿಸ್ತಾನೆ ಇರ್ತೀನಿ, ಆದ್ರೂ ಲೆಂತಿಯಾಗಿ ಬೆಳೀತಾನೆ ಇರುತ್ತೆ. ನಾವು ದೇವ್ರಿಗೆ ಮುಡ್ಸಿರೋ ಹೂವೆಲ್ಲನೂ ಗಿಡಗಳಿಗೆ ಗೊಬ್ಬರದ ಥರನೇ ಹಾಕ್ತೀವಿ. ಇದಕ್ಕೆ ನಮ್ಮ ಅತ್ತೆ ಸ್ವಲ್ಪ ಕೊತ್ತಂಬರಿ ಹಾಕೋಣ, ಬೇರೆದು ಸ್ವಲ್ಪ ದೊಡ್ಡ ಪಾಟ್ ಇದೆ ಅಲ್ಲಿ, ಅದರಲ್ಲಿ ಇನ್ನೊಂದು ಗಿಡ ಇದೆ, ಅದನ್ನು ತೆಗ್ದ್ಬಿಟ್ಟು ಈ ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು, ಆ ಪಾಟೊಂದು ಗಿಡನ ಈ ಪಾಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಆ ಪಾಟಿಗೆ ಕೊತ್ತಂಬರಿ ಎಲ್ಲ ಹಾಕೊಳ್ಳೋಣ ಅಂತ ಹೇಳಿದ್ರು. ಅದರಿಂದ ಇದನ್ನ ಹೂವೆಲ್ಲನೂ ತೆಗ್ದಿಡ್ತಾ ಇದ್ದೀನಿ. ಬನ್ನಿ ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ನೋಡಿ ಗೈಸ್, ಈ ಗಿಡನೇ ಈ ಇದಕ್ಕೆ ಟ್ರಾನ್ಸ್ಫರ್ ಮಾಡು ಅಂತ ಹೇಳಿದ್ರು ನಮ್ಮತ್ತೆ, ಅದಕ್ಕೆ ಮಾಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಇದ್ರ ಮೇಲ್ಗಡೆ ಮಣ್ಣು ಬೇಕು, ಮಣ್ಣು ಹಾಕ್ತೀನಿ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ತಿದ್ರೆ ತುಂಬಾ ಎರೆಹುಳ ಬೀಳ್ತಾ ಇದೆ. ಅದೇ ತುಂಬ ಫಲವತ್ತಾಗಿರುತ್ತೆ. ಈ ಥರ ಮಣ್ಣಲ್ಲಿ ಏನಾದರೂ ಎರೆಹುಳ ಜಾಸ್ತಿ ಇತ್ತು ಅಂತ ಅಂದರೆ ಗಿಡಗಳು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಗೈಸ್, ಈ ಥರ ಕೊತ್ತಂಬರಿದು ಬೀಜ ಇರುತ್ತಲ್ಲ, ಅದನ್ನ ಎರಡು ಹೋಲ್ ಹಾಕ್ಬೇಕು. ಆ ಥರ ನೀವು ಪೀಸಸ್ ಮಾಡಿ ಹಾಕೊಂಡ್ರೆ ಗಿಡ ಚೆನ್ನಾಗಿ ಬರುತ್ತೆ. ಹೋಲ್ ಕೊರಿಯಾಂಡರ್ ಸೀಡ್ಸ್ನೇ ಹಾಕೊಂಡ್ರೆ ಗಿಡ ಚೆನ್ನಾಗಿ ಬರಲ್ಲ, ಮೇ ಬಿ ಹುಟ್ಟಲ್ಲ ಅನ್ಸುತ್ತಲ್ವಮ್ಮ? ಈ ಥರ ಡಬಲ್ ಹೋಲ್ ಮಾಡಿ ಹಾಕಿದ್ರೆ ಗಿಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳಿ ನೀವೇನಾದರೂ ಕೊತ್ತಂಬರಿ ಗಿಡ ಏನಾದರೂ ಹಾಕ್ತಿದ್ರೆ. ನೋಡಿ, ನೀವು ಗಿಡ ಹಾಕುವಾಗಲೂ ಕೂಡ ಸ್ವಲ್ಪ ಮರಳನ್ನ ಮಿಕ್ಸ್ ಮಾಡಿ ಹಾಕೊಳ್ಳಿ. ಆವಾಗ ಮಣ್ಣು ತುಂಬ ಗಟ್ಟಿ ಹಿಡಿಯಲ್ಲ. ಅದು ಅಲ್ಲದೆ ನಾವು ಪಾಟಲ್ಲಿ ಹಾಕೋದ್ರಿಂದ ಬೇರ್ ಬಿಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಗಟ್ಟಿ ಮಣ್ಣು ಹಾಕೋದ್ರಿಂದ. ಈ ಥರ ಮರಳನ್ನು ಸೇರಿಸಿ ಹಾಕೋದ್ರಿಂದ ಸ್ವಲ್ಪ ಲೂಸ್ ಆಗಿರುತ್ತೆ, ಗಿಡಗಳು ಕೂಡ ಚೆನ್ನಾಗಿ ಬರುತ್ತೆ.
ನೋಡಿ ಗೈಸ್, ನಮ್ಮ ಅತ್ತೆ ಎರಡು ಹೊಸ ತುಳಸಿ ಗಿಡ ಕೂಡ ತಗೊಬಂದಿದ್ರು. ಇದು ಕೃಷ್ಣ ತುಳಸಿ. ಅಮ್ಮ, ಇದಕ್ಕೇನು ಅಂತಾರೆ?
ರಾಮ ತುಳಸಿ.
ಯಾವುದು?
ರಾಮ ರಾಮ.
ರಾಮ ತುಳಸಿ ಮತ್ತೆ ಇದು ಕೃಷ್ಣ ತುಳಸಿ. ಕಪ್ಪುಕಿರೋದು ಕೃಷ್ಣ ತುಳಸಿ, ಇದು ಬಂದು ರಾಮ ತುಳಸಿ. ನಮ್ಮ ಮನೆಯಲ್ಲಿ ಏನಕ್ಕೋ ತುಳಸಿ ಅಷ್ಟು ನೀಟಾಗಿ ಗ್ರೋತೆ ಆಗ್ತಿರ್ಲಿಲ್ಲ, ಅದರಿಂದ ಗೊಬ್ಬರ ಕೂಡ ತಗೊಬಂದಿದ್ದಾರೆ. ಅಲ್ಲೇನೆ ನರ್ಸರಿನಲ್ಲಿ ಗೊಬ್ಬರ ಕೂಡ ಸಿಗುತ್ತೆ, ಅದನ್ನ ಸ್ವಲ್ಪ ಹಾಕ್ತಿದ್ದಾರೆ ಇವಾಗ. ನೋಡೋಣ ಇವಾಗ ಹೆಂಗೆ ಬರುತ್ತೆ ತುಳಸಿ ಗಿಡ ಅಂತ ಹೇಳ್ಬಿಟ್ಟು. ಇದೇನ್ಮ ಇಷ್ಟು ಕಪ್ಪುಗೈತೆ?
ಹ್ಞೂ.
ಈ ಥರನೇನ ಬರೋದು? ಇದೆಷ್ಟು ಮಾ ಇದು ಒಂದು ತುಳಸಿ ಗಿಡ?
ಇಲ್ಲ, 25 ರೂಪಾಯಿ.
25 ರೂಪಾಯಿ, 2ರಿಂದ 50?
ಹ್ಞೂ.
ನಾನು ಸ್ವಲ್ಪ ಕೊತ್ತಂಬರಿ ಗಿಡಕ್ಕೂ ಹಾಕೋಣ ಅಂತ ಅಂದ್ಬಿಟ್ಟು ತೊಗೊಬಂದೆ. ಚೆನ್ನಾಗಿ ಬರುತ್ತೆ ಅಂತ ನರ್ಸರಿ ಅವ್ನು ಹೇಳಿದ್ನಂತೆ, ಅದರಿಂದ ಹಾಕ್ತಾಯಿದ್ದೀನಿ. ಬಟ್ ಇಷ್ಟೊಂದು ಬ್ಲ್ಯಾಕ್ ಕಲರ್ ಇದೆ, ನನಗೂ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಓವರ್ ಪವರ್ ಆಗಿಬಿಟ್ಟು ಸುಟ್ಟೋಗ್ಬಿಟ್ಟು ಅದು ಅಂದ್ಬಿಟ್ಟು ಕಡಿಮೆನೇ ಹಾಕ್ತಾಯಿದ್ದೀನಿ. ನೋಡಿ ಗೈಸ್, ಎಲ್ಲ ಮಾಡೋಷ್ಟರಲ್ಲಿ ಪಾಪು ಕೂಡ ಎದ್ಬಿಡ್ತು. ಹೆಂಗ ನೋಡ್ತಿದ್ದಾಳೆ ನೋಡಿ, ಕ್ಯೂಟಿ ಪಾಯ್. ನಮ್ಮ ಮನೆಯಲ್ಲಿ ಇವತ್ತು ಏನೂ ಕೆಲಸ ಇಲ್ಲ. ಏನಕ್ಕಪ್ಪ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಬೇಗನೆ ಮಾರ್ನಿಂಗ್ ಎದ್ದೋಗ್ಬಿಟ್ಟಿದ್ದಾರೆ. ಸೊ ಮಧ್ಯಾಹ್ನ ಊಟ ಕೂಡ ಇಲ್ಲ. ನಾವು ಸ್ವಲ್ಪ ಸಾಂಬಾರಿದೆ, ಅದನ್ನೇ ತಿನ್ಕೊತೀವಿ. ನಮ್ಮ ಮನೆಯಲ್ಲಿ ಟಫೆಸ್ಟ್ ಜಾಬ್ ಯಾವುದಪ್ಪ ಅಂತ ಹೇಳಿದ್ರೆ ಪಾತ್ರೆ ತೊಳೆಯೋದು. ನೋಡಿ, ಇವತ್ತು ಪಾತ್ರೆ ಕೂಡ ಬೇಗನೆ ತೊಳೆದಿಟ್ಬಿಟ್ಟಿದ್ದಾರೆ ನಮ್ಮತ್ತೆ. ರಾಶಿ ರಾಶಿ ಪಾತ್ರೆ ಬಿದ್ದಿರುತ್ತೆ. ಅಪ್ಪ ಹೆಂಗಪ್ಪ ತೊಳೆಯೋದು ಅಂತ ಅನ್ನಿಸ್ತಿರುತ್ತೆ. ಆಲ್ಮೋಸ್ಟ್ ನಮ್ಮ ಅತ್ತೆನೇ ತೊಳೆಯೋದು ಪಾತ್ರೆಗಳಂತೂ. ನನಗೆ ಸ್ವಲ್ಪ ಶೀತ ಆಗಿಬಿಡುತ್ತೆ ನೀರಲ್ಲಿ ಇದ್ದರೆ ಪಾಪು ಇರೋದ್ರಿಂದ ಅಂತ ಹೇಳಿಬಿಟ್ಟು ನಮ್ಮ ಅತ್ತೆನೇ ತೊಳಿತಿರ್ತಾರೆ. ಇವತ್ತು ಪಾತ್ರೆ ಕೂಡ ತೊಳೆದಾಗ್ಬಿಟ್ಟಿದೆ, ಬೇರೆ ಇನ್ನೇನು ಕೆಲಸ ಇಲ್ಲ. ಸೊ ಆರಾಮಾಗಿ ಸ್ವಲ್ಪ ನಿದ್ದೆ ಮಾಡೋದೇನೆ. ಆಮೇಲೆ ಸ್ವಲ್ಪ ಪಾಪಕ್ಕೆ ಸ್ನಾನ ಎಲ್ಲ ಮಾಡಿಸಿ ಹೊಸ ಬಟ್ಟೆ ಹಾಕಿ ಅವಳನ್ನ ನೋಡ್ಬಿಟ್ಟು ಖುಷಿ ಪಡೋದೇನೆ, ಅದಷ್ಟೇ ಇವತ್ತು ಕೆಲಸ ಇರೋದು. ಅದು ಬಿಟ್ಟರೆ ಮತ್ತೆ ನೈಟ್ ಅಡುಗೆಗೆ ರೆಡಿ ಮಾಡಿ ಇಟ್ಕೊಬೇಕು. ಗುಂಡ ಸ್ಮೈಲ್ ಮಾಡು ಗುಂಡು. ಇಷ್ಟ ನಿನಗೆ ವ್ಲಾಗಿಂಗು? ವ್ಲಾಗಿಂಗ್ ಇಷ್ಟ ಕಂದ? ನೋಡಿ ಗೈಸ್, ಇದು ಬಾತುಕೋಳಿ. ನನ್ನ ಮಗಳು ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ಆಟ ಆಡ್ತಾಳೆ ಅನ್ನೋದಕ್ಕಿಂತ ಇದ್ರೊಳಗೆ ಕೂರಿಸಿ ಆರಾಮಾಗಿ ಊಟ ತಿನ್ನಿಸ್ಬೋದು. ಇದನ್ನ ನನ್ನ ತಂಗಿ 8 ಮಂತ್ಸ್ ಕಂಪ್ಲೀಟ್ ಆಯಿತು ಅಂತ ಅಂದ್ಬಿಟ್ಟು ಇದನ್ನ ಆನ್ಲೈನಲ್ಲಿ ಬುಕ್ ಮಾಡಿದ್ಲು. ಅವಳಿಗೆ ಗಿಫ್ಟ್ ಅಂತೆ ಇದು. ತುಂಬಾ ಆಟ ಆಡ್ತಾಳೆ ಇದ್ರ ಜೊತೆ.
ಮನ್ವಿತ್ ಬರಲಿಲ್ಲ.
ನಮ್ಮಮ್ಮ ಕೂಡ ಬಂದರು ನಮ್ಮ ಪಾಪು ಸ್ನಾನ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು. ನನ್ನ ತಮ್ಮ ಇವಾಗ ಬರ್ತಾ ಇದ್ದಾನಂತೆ. ಬರೀ ಡೌ ರಾಜ ಅವನು. ರಜಾ ಇದೆ ಆದರೂ ಎಷ್ಟು ಲೇಟಾಗಿ ಬರ್ತಿದ್ದಾನೆ ನೋಡಿ ನನ್ನ ಮಗಳನ್ನ ನೋಡೋಕ್ಕೆ.
ಗೇಟ್ ಹಾಕೊಂಬರ, ಗೇಟ್ ಹಾಕಬ, ಗೇಟ್ ಹಾಕೊಂಬರ್ಲಾ?
ಇಲ್ಲಿ ನೋಡಿ ಹೆಂಗ್ ಬರ್ತಿದ್ದಾನೆ. ಹಾಯ್ ಮಾಡೋ ನನ್ನ ವ್ಲಾಗ್ಗೆ.
Hi hi friends.
ನನ್ನ ಮಗ್ಳಿಗಂತೂ ನನ್ನ ತಮ್ಮ ಅಂತಂದ್ರೆ ತುಂಬಾನೇ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾಳೆ ಅವನನ್ನ. ಎಷ್ಟು ಚಂದ ಸ್ಮೈಲ್ ಮಾಡ್ತಾಳೆ ಗೊತ್ತಾ ಅವನನ್ನ ನೋಡಿದ್ರೆ. ಕಂದು ಸ್ಮೈಲ್ ಮಾಡು. ಮಾಮ ಬಂದಿ.
ನೋಡಿ ಗೈಸ್, ಅವನು ನೋಡಿದ್ರೆ ಸಾಕು ನಗ್ತಾಳೆ ಫುಲ್ಲು. ಇಷ್ಟನಮ್ಮ ಮಾಮ ಅಂದ್ರೆ. ನನ್ನ ಲಗೇಜ್ ಟ್ರಾನ್ಸ್ಫರ್ ಆಯಿತು ನಮ್ಮ ಅಮ್ಮಂಗೆ ಇವಾಗ. ಲಗೇಜ್ ಅಮ್ಮ ಇದು ಗುಂಡ, ನನ್ನ ಲಗೇಜ್ ನೀನು, ನನ್ನ ಲಗೇಜ್ ನೀನು.
ನನ್ನ ಮುದ್ದುಮ್ಮ ಅಂತ ಹೇಳು. ಪ್ಯಾಕ್ ಆಗಲಿ ಲಗೇಜು ನನ್ನ ಮುದ್ದು.
ಮಣ್ಣು ಮುಟ್ಟದ್ನಲ್ಲ ಗೈಸ್, ಉಗ್ರೊಳಗಡೆಗೆ ಮಣ್ಣೆಲ್ಲ ಹೋಗ್ಬಿಟ್ಟಿದೆ. ಪಾಪಕ್ಕೆ ಪಪಾಯ ಕಟ್ ಮಾಡ್ಬೇಕು ಇವಾಗ, ಅದಕ್ಕೆ ಗಲೀಜಾಗ್ಬಿಡುತ್ತೆ ಅಂತಂದ್ಬಿಟ್ಟು ನೈಟ್ಸ್ ಎಲ್ಲನೂ ಕಟ್ ಮಾಡ್ಕೊಬಿಡ್ತಿದ್ದೀನಿ ಇವಾಗ್ಲೇ. ನೋಡಿ ಗೈಸ್, ಇದೇನೆ ಹೊಸ ಫ್ರಾಕು, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ, ಪಿಂಕಿ ಪಾಂಕಿ ಡಾಂಕಿ ಥರ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ. ಅವ್ರ ಅಜ್ಜಿ ನಗಿಸ್ತಾ ಇದ್ದಾರೆ, ನಗ್ತಾ ಇದೆ. ಗುಂಡ ಇಲ್ಲಿ ನೋಡು, ಕ್ಯಾಮ್ರಾ ನೋಡು ಸ್ವಾಮಿ, ಹಲೋ ಹೇಳು ಎಲ್ಲರಿಗೂ. ಗುಂಡ ಹಲೋ ಹೇಳು, ಹಲೋ. ಇದೇ ಅವ್ರದ್ದು ಫ್ರಾಕು ಡಿಮಾರ್ಟಲ್ಲಿ ಸಿಗುತ್ತೆ, ತುಂಬ ರೀಸನಬಲ್ ಪ್ರೈಸ್ ಇರುತ್ತೆ. ನಿಮ್ಮ ಮಕ್ಳಿಗೆ ಏನಾದರೂ ಬೇಕು ಅಂದರೆ ನೀವು ತೊಗೊಬೋದು, ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿನೂ ಕೂಡ. ಕ್ಯೂಟಿ ಪಾಯ್. ಇವಾಗ ಇವಳು ಒಂದು ರೌಂಡು ಊಟ ಮಾಡಿಬಿಟ್ಟು, ಅಂದರೆ ಲೈಟ್ ಫುಡ್ ತೊಗೊಂಡು ಮಲ್ಕೊತಾಳೆ ಮತ್ತೆ. ಅದಾದಮೇಲೆ ಸಿಗ್ತೀನಿ. ನೋಡಿ ಗೈಸ್, ನಮ್ಮ ಮನೆಯಲ್ಲಿ ದಿನ ಇನ್ನೇನು ಕೆಲಸ ಇಲ್ಲ, ಈ ಥರ ಮದುವೆದು ವೀಡಿಯೋಸ್ ಹಾಕ್ಕೊಳ್ಳೋದು, ಟಿವಿಗೆ ನೋಡೋದು, ಇದೊಂದೇ ಕೆಲಸ. ನನ್ನ ತಮ್ಮ ಬಂದ್ರಂತೂ ಈ ಥರ ಪ್ಲೇ ಮಾಡ್ಕೊಡೋದು, ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಇಬ್ಬರು ನೋಡೋದು, ಇದಿಷ್ಟೇ ಕೆಲಸ ಎವ್ರಿ ಡೇ. ನನ್ನ ತಮ್ಮ ಅಂತೂ ಟಿವಿಗೆ ರೆಸ್ಟ್ ಕೊಡಲ್ಲ, ರಜೆ ಏನಾದರೂ ಇದ್ಬಿಟ್ರೆ ಟಿವಿನ ರಿಪೇರಿ ಮಾಡೋದು, ಇಲ್ಲ ನಮ್ಮ ಅಮ್ಮನ ಫೋನು ನಮ್ಮ ಅತ್ತೆ ಫೋನ್ನ ಹಿಡ್ಕೊಂಡು ರಿಪೇರಿ ಮಾಡೋದು, ಇದೆರಡೇ ಮಾಡ್ತಿರ್ತಾನೆ. ನೋಡಿ ಮುನಿಸ್ಕೊಂಡ್ಬಿಟ್ಟಿದ್ದಾನೆ ನನ್ನ ಹತ್ರ ಹೇಳ್ತಿರೋದಕ್ಕೆ.
ಫ್ರೆಂಡ್ಸ್.
ಮನ್ವಿತ್ ನಿನಗೆ ಬೈತಾ ಇರೋದು ನಾನು, ಆಯ್ ಫ್ರೆಂಡ್ಸ್ ಅನ್ಕೊಂಡು ಬರ್ತೀಯಲ್ಲ, ಏನು ಅನ್ಸಲ್ವಾ ನಿನಗೆ?
ಹೋಗ್ಲತ್ತಿರೋದು.
ಹೊಗ್ಳುತ್ತಿರೋದಾ? ಅಯ್ಯಯ್ಯಪ್ಪ. ಸದ್ಯಕ್ಕೆ ಇವತ್ತು ಇಷ್ಟೇ ಸಾಕು, ವಿಡಿಯೋ ಲೆಂತ್ ಆಗಿಬಿಡುತ್ತೆ, ಅದಕ್ಕೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಇದೇ ಥರದ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಒಂದಿಗೆ ಸಿಗ್ತೀನಿ. Thank you for watching. Bye. Bye ಮಾಡು ಕಂದ, ಸೇ ಬಾಯ್.